ನಮಸ್ಕಾರ ಸ್ನೇಹಿತರೆ, ನೀವು ನೋಡುತ್ತಿರುವುದು time pass GK adda. ಇಂದು ನಾವು ಚರ್ಚಿಸೋದು ಒಂದು ಕುತೂಹಲಕಾರಿ ಪ್ರಶ್ನೆ, ಹುಡುಗಿಯರಿಗೂ ಶೀಘ್ರ ಸ್ಖಲನ ಆಗುತ್ತಾ? ಸಂಪೂರ್ಣ ಮಾಹಿತಿಗಾಗಿ ವಿಡಿಯೋ ಕೊನೆಯವರೆಗೆ ನೋಡಿ. ಈ ಪ್ರಶ್ನೆ ಬಹಳ ಜನರ ಕುತೂಹಲಕ್ಕೆ ಕಾರಣವಾಗಿರಬಹುದು. ಸಾಮಾನ್ಯವಾಗಿ ಶೀಘ್ರ ಸ್ಖಲನ ಎಂಬ ಪದವನ್ನು ಪುರುಷರೇ ಅನುಭವಿಸುವ ಸಮಸ್ಯೆಯಾಗಿ ಪರಿಗಣಿಸಲಾಗುತ್ತದೆ. ಆದರೆ ಹುಡುಗಿಯರಿಗೂ ಇದನ್ನು ಹೋಲುವ ಅನುಭವವಾಗುತ್ತಾ? ಈ ವಿಷಯವನ್ನು ವಿಜ್ಞಾನ, ವೈದ್ಯಕೀಯ ಹಾಗೂ ಮಾನಸಿಕ ಅಂಶಗಳ ಆಧಾರದ ಮೇಲೆ ಅರಿಯೋಣ. ಶೀಘ್ರ ಸ್ಖಲನ ಎಂದರೇನು? ಶೀಘ್ರ ಸ್ಖಲನ ಪ್ರಿಮ್ಯಾಚರ್ ಇಜಾಕ್ಯುಲೇಷನ್ ಪುರುಷರಲ್ಲಿ ಸಂಭವಿಸುವ ಲೈಂಗಿಕ ಸಮಸ್ಯೆಯಾಗಿದೆ. ಇದರಲ್ಲಿ ಪುರುಷರು ತಮ್ಮ ಲೈಂಗಿಕ ಕ್ರಿಯೆಯನ್ನು ನಿರ್ವಹಿಸುವ ಮುನ್ನ ಅಥವಾ ಶೀಘ್ರವೇ ವೀರ್ಯಸ್ಖಲನ ಹೊಂದುತ್ತಾರೆ. ಇದು ಕೆಲವೊಮ್ಮೆ ಮಾನಸಿಕ ಒತ್ತಡ, ಆತಂಕ ಅಥವಾ ದೈಹಿಕ ಕಾರಣಗಳಿಂದಾಗಿರಬಹುದು. ಹಾಗಾದರೆ ಮಹಿಳೆಯರಲ್ಲೂ ಇದಕ್ಕೆ ಸಮಾನವಾದ ಅನುಭವವಿದೆಯಾ? ಹುಡುಗಿಯರಿಗೂ ಶೀಘ್ರ ಲೈಂಗಿಕ ಉದ್ದೀಪನವಾಗುತ್ತಾ? ಹೌದು, ಕೆಲವು ಮಹಿಳೆಯರಿಗೆ ಕೂಡ ಶೀಘ್ರ ಲೈಂಗಿಕ ಉದ್ದೀಪನ ಕ್ವಿಕ್ ಅರೌಸಲ್ ಅಥವಾ ಶೀಘ್ರ ಪರಾಕಾಷ್ಠೆ ಅರ್ಲಿ ಆರ್ಗ್ಯಾಸಮ್ ಹೊಂದುವ ಸಾಧ್ಯತೆ ಇರುತ್ತದೆ. ಆದರೆ ಪುರುಷರ ಶೀಘ್ರ ಸ್ಖಲನ ಮತ್ತು ಮಹಿಳೆಯರ ಶೀಘ್ರ ಪರಾಕಾಷ್ಠೆ ನಡುವೆ ವ್ಯತ್ಯಾಸವಿದೆ. ಪುರುಷರ ಶೀಘ್ರ ಸ್ಖಲನ ವರ್ಸಸ್ ಮಹಿಳೆಯರ ಶೀಘ್ರ ಪರಾಕಾಷ್ಠೆ. ಒಂದು, ಪುರುಷರಲ್ಲಿ ಶೀಘ್ರಸ್ಖಲನವು ಸಮಸ್ಯೆಯಾಗಬಹುದು, ಏಕೆಂದರೆ ವೀರ್ಯಸ್ಖಲನವಾದ ನಂತರ ಪುನಃ ಲೈಂಗಿಕ ಕ್ರಿಯೆ ಮಾಡುವುದು ಕಷ್ಟವಾಗಬಹುದು. ಎರಡು, ಮಹಿಳೆಯರಲ್ಲಿ ಶೀಘ್ರ ಪರಾಕಾಷ್ಠೆ ಸಮಸ್ಯೆಯಾಗುವುದಿಲ್ಲ, ಏಕೆಂದರೆ ಅವರು ಪುನಃ ಲೈಂಗಿಕ ಉದ್ದೀಪನಕ್ಕೆ ಸಿದ್ಧರಾಗುವಿಕೆ ಸುಲಭ. ಮೂರು, ಕೆಲವರು ಪುರುಷರ ಶೀಘ್ರಸ್ಖಲನವನ್ನು ಸಮಸ್ಯೆಯೆಂದು ಪರಿಗಣಿಸುತ್ತಾರೆ, ಆದರೆ ಮಹಿಳೆಯರ ಶೀಘ್ರ ಪರಾಕಾಷ್ಠೆಯನ್ನು ಸಾಮಾನ್ಯವೆಂದು ಒಪ್ಪಿಕೊಳ್ಳುತ್ತಾರೆ. ಮಹಿಳೆಯರ ಶೀಘ್ರ ಪರಾಕಾಷ್ಠೆ ರ್ಯಾಪಿಡ್ ಆರ್ಗ್ಯಾಸಮ್ ಹೇಗೆ ಸಂಭವಿಸುತ್ತದೆ? ಕೆಲವು ಮಹಿಳೆಯರು ತಕ್ಷಣವೇ ಪರಾಕಾಷ್ಠೆಯನ್ನು ತಲುಪುತ್ತಾರೆ. ಇದಕ್ಕೆ ಹಲವಾರು ಕಾರಣಗಳು ಇರಬಹುದು. ಒಂದು, ಶರೀರದ ಪ್ರಭಾವ. ಲೈಂಗಿಕ ಕ್ರಿಯೆಯಲ್ಲಿ ಸಂವೇದನೆಗೆ ಹೆಚ್ಚು ಪ್ರಭಾವಿತಗೊಳ್ಳುವವರು ಶೀಘ್ರವೇ ಪರಾಕಾಷ್ಠೆಗೆ ತಲುಪಬಹುದು. ಕೆಲವು ಮಹಿಳೆಯರ ಲೈಂಗಿಕ ಅಂಗಗಳ ಸಂವೇದನೆ ಹೆಚ್ಚು ಹಿಗ್ಗಿದರೆ ಶೀಘ್ರ ಪರಾಕಾಷ್ಠೆ ಹೊಂದಬಹುದು. ಎರಡು, ಮನೋವೈಜ್ಞಾನಿಕ ಕಾರಣಗಳು. ಲೈಂಗಿಕ ತೃಪ್ತಿಯ ಬಗ್ಗೆ ಅಧಿಕ ಕುತೂಹಲ ಅಥವಾ ಉದ್ವೇಗ ಇದನ್ನು ಹೆಚ್ಚಿಸಬಹುದು. ಮೊದಲು ಲೈಂಗಿಕ ಅನುಭವ ಪಡೆಯುವವರು ಅಥವಾ ಹೊಸ ಸಂಬಂಧದಲ್ಲಿರುವವರು ಶೀಘ್ರ ಪರಾಕಾಷ್ಠೆಯನ್ನು ಅನುಭವಿಸಬಹುದು. ಮೂರು, ಹಾರ್ಮೋನ್ ಮತ್ತು ಶಾರೀರಿಕ ಕಾರಣಗಳು. ಎಸ್ಟ್ರೋಜನ್, ಟೆಸ್ಟೋಸ್ಟೆರೋನ್ ಹಾರ್ಮೋನ್ ಮಟ್ಟಗಳಲ್ಲಿ ವ್ಯತ್ಯಾಸ ಇದಕ್ಕೆ ಕಾರಣವಾಗಬಹುದು. ಮೆದುಳಿನ ಡೋಪಮೈನ್, ಸೆರೋಟೋನಿನ್ ಹಾರ್ಮೋನ್ ಮಟ್ಟಗಳು ಹೆಚ್ಚಿನ ಪ್ರಭಾವ ಬೀರುತ್ತವೆ. ಶೀಘ್ರ ಪರಾಕಾಷ್ಠೆ ಮಹಿಳೆಯರಿಗೆ ತೊಂದರೆ ತರಬಹುದಾ? ಹೌದು, ಕೆಲವು ಮಹಿಳೆಯರಿಗೆ ಇದು ತೊಂದರೆ ತರಬಹುದು. ಉದಾಹರಣೆಗೆ, ಒಂದು, ಲೈಂಗಿಕ ಅನುಭವದ ವೇಳೆ ಒಂದೇ ಪರಾಕಾಷ್ಠೆಯಿಂದ ತೃಪ್ತಿಯಾಗುವವರು ಮುಂದೆ ಸಂಬಂಧದಲ್ಲಿ ಸಮಸ್ಯೆ ಅನುಭವಿಸಬಹುದು. ಎರಡು, ಶೀಘ್ರ ಪರಾಕಾಷ್ಠೆಯಿಂದ ಲೈಂಗಿಕ ಕ್ರಿಯೆ ಕಡಿಮೆಯಾಗಬಹುದು, ಇದರಿಂದ ಸಹಭೋಗದ ಆನಂದ ಕಡಿಮೆಯಾಗಬಹುದು. ಮೂರು, ಕೆಲವೊಮ್ಮೆ ಪುನಃ ಉದ್ದೀಪನಕ್ಕೆ ತರುವಷ್ಟು ಸಮಯ ಬೇಕಾಗಬಹುದು. ಈ ಸಮಸ್ಯೆಯನ್ನು ಹೇಗೆ ಸರಿಪಡಿಸಬಹುದು? ಒಂದು, ತಾಳ್ಮೆ ಮತ್ತು ನಿಯಂತ್ರಣ ಅಭ್ಯಾಸ. ಲೈಂಗಿಕ ಕ್ರಿಯೆ ವೇಳೆಗೆ ತಾಳ್ಮೆಯಿಂದ ನಡೆದುಕೊಂಡರೆ ಲೈಂಗಿಕ ಅನುಭವವನ್ನು ಹೆಚ್ಚು ಆನಂದಿಸಲು ಸಾಧ್ಯ. ಎರಡು, ಕಮ್ಯುನಿಕೇಷನ್. ಸಂಗಾತಿಯೊಂದಿಗೆ ಮುಕ್ತವಾಗಿ ಮಾತನಾಡುವುದರಿಂದ ಬೇಡಿಕೆಯೊಂದಿಗಿನ ಅಂತರವನ್ನು ಕಡಿಮೆ ಮಾಡಬಹುದು. ಮೂರು, ಯೋಗ ಮತ್ತು ಧ್ಯಾನ. ಲೈಂಗಿಕ ಉದ್ದೀಪನವನ್ನು ನಿಯಂತ್ರಿಸಲು ಯೋಗ, ಪ್ರಾಣಾಯಾಮ ಸಹಾಯ ಮಾಡಬಹುದು. ನಾಲ್ಕು, ಮನೆಮದ್ದುಗಳು ಮತ್ತು ಆಹಾರ. ಕೆಲವೊಮ್ಮೆ ಸರಿಯಾದ ಆಹಾರ ಸೇವನೆ ಹಾಗೂ ಆರೋಗ್ಯಕರ ಜೀವನ ಶೈಲಿ ಇದನ್ನು ನಿಯಂತ್ರಿಸಬಹುದು. ಹೌದು, ಹುಡುಗಿಯರಿಗೂ ಶೀಘ್ರ ಪರಾಕಾಷ್ಠೆ, ರ್ಯಾಪಿಡ್ ಆರ್ಗ್ಯಾಸಮ್ ಅಥವಾ ತ್ವರಿತ ಲೈಂಗಿಕ ಉದ್ದೀಪನ, ಕ್ವಿಕ್ ಅರೌಸಲ್ ಆಗಬಹುದು. ಆದರೆ ಪುರುಷರ ಶೀಘ್ರಸ್ಖಲನದಂತೆ ಇದನ್ನು ದೊಡ್ಡ ಸಮಸ್ಯೆ ಎಂದು ಪರಿಗಣಿಸುವ ಅವಶ್ಯಕತೆ ಇಲ್ಲ, ಏಕೆಂದರೆ ಮಹಿಳೆಯರು ಪುನಃ ಲೈಂಗಿಕ ಕ್ರಿಯೆ ತಲುಪುವ ಅವಕಾಶ ಹೊಂದಿರುತ್ತಾರೆ. ಆದ್ದರಿಂದ ಈ ಬಗ್ಗೆ ಹೆಚ್ಚು ಆತಂಕ ಪಡುವ ಅಗತ್ಯವಿಲ್ಲ. ಆದರೆ ನಿಮ್ಮ ಲೈಂಗಿಕ ಜೀವನದ ಗುಣಮಟ್ಟವನ್ನು ಸುಧಾರಿಸಲು ಸರಿಯಾದ ಕ್ರಮ ತೆಗೆದುಕೊಳ್ಳಬಹುದು. ಇದು ನಿಮಗೆ ಇಷ್ಟವಾಯಿತಾ? ಹಾಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಇನ್ನಷ್ಟು ಇಂತಹ ವಿಷಯಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಮುಂದಿನ ತಲೆಬರಹ ಕಟ್ಟಿದ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.